ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಸಮಾಜ, ಅದರಲ್ಲಿ ಅಧ್ಯಾಯ ಹದಿಮೂರು ವಾಯುಗೋಳ ಅನ್ನೋ ಪಾಠದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅದರಲ್ಲಿ ಮೊದಲನೇ ಹೆಡ್ಡಿಂಗು ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿರಿ ಅಂತ. ಒಂದನೇ ಪ್ರಶ್ನೆ, ವಾಯುಗೋಳದ ಎರಡು ಪ್ರಮುಖ ಅನಿಲಗಳೆಂದರೆ ಡ್ಯಾಶ್ ಮತ್ತು ಡ್ಯಾಶ್ ಅಂತ, ನೈಟ್ರೋಜನ್ ಮತ್ತು ಆಕ್ಸಿಜನ್ ಅಂತ. ಕನ್ನಡದಲ್ಲಿ ಸಾರಜನಕ ಮತ್ತು ಆಮ್ಲಜನಕ ಅಂತಲೂ ಬರಿಬೋದು. ನೈಟ್ರೋಜನ್ ಅಂದರೆ ಸಾರಜನಕ, ಆಕ್ಸಿಜನ್ ಅಂತಂದರೆ ಆಮ್ಲಜನಕ ಅಂತ. ಇನ್ನು ಎರಡನೇದು, ವಾಯುಗೋಳದ ಅತ್ಯಂತ ಕೆಳಸ್ತರ ಡ್ಯಾಶ್ ಆಗಿದೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಪರಿವರ್ತನಾ ಮಂಡಳ ಅನ್ನೋದು. ಇನ್ನು ಮೂರನೇದು, ಸಮುದ್ರ ಮಟ್ಟದಲ್ಲಿ ವಾಯುಗೋಳದ ಸರಾಸರಿ ಒತ್ತಡವು ಡ್ಯಾಶ್ ಆಗಿದೆ ಅಂತ. ಅದಕ್ಕೆ ಸಾವಿರದ ಹದಿಮೂರು ಪಾಯಿಂಟ್ ಎರಡು ಐದು ಮಿಲಿಮೀಟರ್ ಮಿಲಿಬಾರ್ ಆಗಿದೆ ಅಂತ, ಮಿಲಿಬಾರ್ ಆಗಿದೆ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಪಶ್ಚಿಮ ಮಾರುತಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ, ಪ್ರತಿ ವಾಣಿಜ್ಯ ಮಾರುತಗಳು ಎಂದು ಕರೆಯುತ್ತಾರೆ ಅಂತ. ಇನ್ನು ಐದನೇದು, ಹವಾಗುಣದ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರ ಡ್ಯಾಶ್ ಅಂತ, ಹವಾಗುಣ ಶಾಸ್ತ್ರ ಅಂತ, ಮೆಟ್ರಾಲಜಿ ಅಂತ ಕರೀತಾರೆ. ಇನ್ನು ಎರಡನೇ ಹೆಡ್ಡಿಂಗು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ವಾಯುಗೋಳ ಅಂತಂದ್ರೆ ಏನು ಅಂತ, ಭೂಮಿಯನ್ನು ಸುತ್ತುವರೆದಿರುವ ಅನಿಲಗಳು, ಧೂಳಿನ ಕಣ ಮತ್ತು ನೀರಾವಿಯ ತೆಳುವಾದ ಪದರವನ್ನು ವಾಯುಗೋಳ ಅಂತ ಕರಿತೀವಿ ಅಂತ. ಇನ್ನು ಮೂರನೇ ಪ್ರಶ್ನೆ, ವಾಯುಗೋಳದ ಪ್ರಮುಖ ಪದರಗಳನ್ನು ಹೆಸರಿಸಿ ಅಂತ. ಇದಕ್ಕೆ ಉತ್ತರ, ವಾಯುಗೋಳವನ್ನು ಅದರ ಹಲವಾರು ಲಕ್ಷಣಗಳನ್ನು ಆಧರಿಸಿ ಐದು ಪದರಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದು ಪರಿವರ್ತನಾ ಮಂಡಳ ಅಂತ, ಎರಡನೇದು ಸಮೋಷ್ಣ ಮಂಡಳ ಅಂತ, ಮೂರನೇದು ಮಧ್ಯಂತರ ಮಂಡಳ ಅಂತ, ನಾಲ್ಕನೇದು ಉಷ್ಣತಾ ಮಂಡಳ ಅಂತ, ಐದನೇದು ಬಾಹ್ಯ ಮಂಡಳ ಅನ್ನೋದಾಗಿದೆ. ಇನ್ನು ಎಂಟನೇದು, ಓಝೋನ್ ಪದರದ ಪ್ರಾಮುಖ್ಯತೆ ಏನು ಅಂತ. ಇದು ಸೂರ್ಯನಿಂದ ಬರುವ ಅತಿ ನೇರಳೆ ಅಂದರೆ ಅಲ್ಟ್ರಾ ವೈಲೆಟ್ ಕಿರಣಗಳನ್ನು ಹೀರಿಕೊಂಡು ಭೂಮಿಯ ಮೇಲಿನ ಎಲ್ಲ ಜೀವರಾಶಿಗಳನ್ನು ರಕ್ಷಿಸಿದೆ. ಈ ವಲಯ ಮೋಡ ಹಾಗೂ ಇತರ ಎಲ್ಲ ಬಗೆಯ ಹವಾಮಾನದ ಅಂಶಗಳಿಂದ ಮುಕ್ತವಾಗಿದೆ. ಇಲ್ಲಿ ಜೆಟ್ ವಿಮಾನಗಳು ಅತ್ಯಂತ ಯಶಸ್ವಿಯಾಗಿ ಹಾರಾಡ್ತವೆ. ಸೊ ಇದು ಓಝೋನ್ ಪದರದ ಪ್ರಾಮುಖ್ಯತೆ ಆಗಿದೆ. ಇನ್ನು ಒಂಬತ್ತನೇದು, ಶಾಂತ ವಲಯ ಅಂದ್ರೇನು, ಅದು ಎಲ್ಲಿ ಕಂಡುಬರುತ್ತೆ ಅಂತ. ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ ಪ್ರದೇಶದಲ್ಲಿ ವರ್ಷವೆಲ್ಲ ಸೂರ್ಯನ ಲಂಬವಾದ ಕಿರಣಗಳು ಬೀಳ್ತವೆ. ಇದರಿಂದ ಗಾಳಿ ಹೆಚ್ಚು ಉಷ್ಣಾಂಶದಿಂದ ಕೂಡಿದ್ದು ಅದರ ಚಲನೆ ಕಡಿಮೆ ಇರುತ್ತೆ. ಇದರಿಂದ ಈ ವಲಯ ಪ್ರಶಾಂತವಾಗಿರುತ್ತೆ. ಆದುದರಿಂದ ಇದು ಶಾಂತ ವಲಯ ಅಂತ ಕರೀತಾರೆ. ಇನ್ನು ಈ ಪಟ್ಟಿ ಸಮಭಾಜಕ ವೃತ್ತದಿಂದ ಐದು ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶದವರೆಗೂ ಐದು ಡಿಗ್ರಿ ಕಂಡುಬರುತ್ತೆ ಅಂತ. ಇನ್ನು ಹತ್ತು, ನಿರಂತರ ಮಾರುತಗಳ ವಿಧಗಳನ್ನು ಹೆಸರಿಸಿ ಅಂತ. ಇದಕ್ಕೆ ಉತ್ತರ, ನಿರಂತರ ಮಾರುತಗಳು ವರ್ಷದ ಎಲ್ಲ ಕಾಲದಲ್ಲಿಯೂ ಬಹುತೇಕ ಒಂದೇ ದಿಕ್ಕಿನಲ್ಲಿ ಬೀಸುತ್ತವೆ. ನಿರಂತರ ಮಾರುತಗಳಲ್ಲಿ ಮೂರು ವಿಧಗಳಿವೆ. ಅವುಗಳಂತಂದರೆ ವಾಣಿಜ್ಯ ಮಾರುತಗಳು, ಪ್ರತಿ ವಾಣಿಜ್ಯ ಮಾರುತಗಳು, ಹಾಗೆ ಧ್ರುವೀಯ ಮಾರುತಗಳು ಅಂತ.
ಇನ್ನು ಹನ್ನೊಂದನೇ ಪ್ರಶ್ನೆ, ಸ್ಥಳ ಸ್ಥಳೀಯ ಮಾರುತಗಳು ಅಂದ್ರೇನು, ಯಾವುದಾದ್ರೂ ಎರಡು ಉದಾಹರಣೆ ಕೊಡಿ ಅಂತ. ನಿಯತಕಾಲಿಕ ಮಾರುತಗಳು ಸ್ಥಳೀಯ ಉಷ್ಣಾಂಶ, ಒತ್ತಡ, ತೇವಾಂಶಗಳ ವ್ಯತ್ಯಾಸದ ಪರಿಣಾಮವಾಗಿ ಮಾರುತಗಳು ಉಂಟಾಗ್ತವೆ. ಇದನ್ನೇ ಸ್ಥಳೀಯ ಮಾರುತಗಳು ಅಂತ ಕರೀತಾರೆ. ಇನ್ನು ಪ್ರಮುಖ ಸ್ಥಳೀಯ ಮಾರುತಗಳು ಯಾವುವು ಅಂತಂದರೆ ಭೂಗಾಳಿ, ಸಮುದ್ರ ಗಾಳಿ, ಪರ್ವತ ಗಾಳಿ, ಕಣಿವೆ ಗಾಳಿ ಮುಂತಾದವು ಅಂತ. ಇನ್ನು ಹನ್ನೆರಡನೇದು ಮೋಡಗಳ ವಿಧಗಳನ್ನು ತಿಳಿಸಿ ಅಂತ. ಮೋಡಗಳನ್ನು ಅವುಗಳ ಆಕಾರ, ಎತ್ತರ, ಇತರ ಲಕ್ಷಣಗಳ ಆಧಾರದಿಂದ ನಾಲ್ಕು ಮುಖ್ಯ ವಿಧಗಳಾಗಿ ವಿಂಗಡಿಸ್ಬೋದು. ಅವುಗಳಂತಂದರೆ ಪದರು ಮೋಡಗಳು, ಎರಡನೇದು ರಾಶಿ ಮೋಡಗಳು, ಮೂರನೇದು ಹಿಮಕಣ ಮೋಡಗಳು, ನಾಲ್ಕನೇದು ರಾಶಿ ವೃಷ್ಟಿ ಮೋಡಗಳು ಅಂತ. ಇನ್ನು ಹದಿಮೂರನೇ ಪ್ರಶ್ನೆ, ಹವಾಗುಣ ಮತ್ತು ವಾಯುಗುಣಕ್ಕಿರ್ತಕ್ಕಂಥ ವ್ಯತ್ಯಾಸಗಳು ಏನು ಅಂತ. ಉತ್ತರ, ಒಂದು ಸ್ಥಳದ ಅಲ್ಪಾವಧಿಯ ವಾಯುಮಂಡಲದ ಪರಿಸ್ಥಿತಿಯನ್ನು ಹವಾಮಾನ ಅಂತ ಕರೀತಾರೆ. ಉದಾಹರಣೆ ಮೋಡಯುಕ್ತ ಪ್ರಖರ ಬಿಸಿಲು, ಶುಭ್ರ ಹವಾಮಾನ ಇತ್ಯಾದಿ. ಅದೇ ರೀತಿ ಒಂದು ಪ್ರದೇಶದ ದೀರ್ಘಾವಧಿಯ ಹವಾಮಾನದ ಸರಾಸರಿ ಅಂದರೆ ದೀರ್ಘಾವಧಿ ಅಂದರೆ ಒಂದು ವರ್ಷದಲ್ಲಿ ಹವಾಮಾನ ಹೆಂಗಿರುತ್ತೋ ಅದರ ಸರಾಸರಿಯನ್ನು ವಾಯುಗುಣ ಅಂತ ಕರೀತಾರೆ. ಉದಾಹರಣೆ ಸಮಭಾಜಕ ವೃತ್ತದ ವಾಯುಗುಣ ಮತ್ತು ಟಂಡ್ರಾ ವಾಯುಗುಣ, ಮರುಭೂಮಿ ವಾಯುಗುಣ ಅಂತ. ಇನ್ನು ಮೂರನೇ ಹೆಡ್ಡಿಂಗು ಕೆಳಗಿನವುಗಳನ್ನು ಹೆಸರಿಸಿ ಅಂತ. ಅಯಾನು ಮಂಡಳ ಅಂತ. ಇದು ಉಷ್ಣತಾ ಮಂಡಳದ ಪದರದಲ್ಲಿ ಉಷ್ಣಾಂಶ ತೀವ್ರವಾಗಿ ಹೆಚ್ಚಾಗುತ್ತದೆ. ಈ ಪದರದಲ್ಲಿನ ಅತ್ಯಧಿಕ ಉಷ್ಣಾಂಶದ ಪರಿಣಾಮವಾಗಿ ಅನಿಲದ ಅಣುಗಳ ಅಯಾನುಗಳಾಗಿ ಪರಿವರ್ತನೆ ಹೊಂದ್ತವೆ. ಆದ್ದರಿಂದ ಇದನ್ನು ಅಯಾನು ಮಂಡಳ ಅಂತ ಕರೀತಾರೆ. ಇನ್ನು ಈ ಅಯಾನುಗಳು ಭೂಮಿಯಿಂದ ಪ್ರಸಾರಗೊಂಡ ರೇಡಿಯೋ ತರಂಗಗಳನ್ನು ಪುನಃ ಭೂಮಿ ಕಡೆಗೆ ಪ್ರತಿಫಲನ ಮಾಡುತ್ತೆ. ಇನ್ನು ಹದಿನೈದನೇದು ಸಾಮಾನ್ಯ ಇಳಿಕೆಯ ಪ್ರಮಾಣ ಅಂತ. ಎತ್ತರಕ್ಕೆ ಹೋದಂತೆಲ್ಲ ಉಷ್ಣಾಂಶ ಕಡಿಮೆ ಆಗುತ್ತಾ ಹೋಗುತ್ತೆ, ಇದೇ ಉಷ್ಣಾಂಶದ ಸಾಮಾನ್ಯ ಇಳಿಕೆ ಅಂತ. ಇನ್ನು ಹದಿನಾರನೇ ಪ್ರಶ್ನೆ, ಶೀತವಲಯ. ಇದು ಅತ್ಯಂತ ಶೀತ ಪ್ರದೇಶ. ಇದು ಉತ್ತರಾರ್ಧಗೋಳದಲ್ಲಿ ಅರವತ್ತು ಡಿಗ್ರಿ ಮೂವತ್ತು ನಿಮಿಷ ಆರ್ಕಿಟಿಕ್ ವೃತ್ತ ಉತ್ತರ ಅಕ್ಷಾಂಶದಿಂದ ತೊಂಬತ್ತು ಡಿಗ್ರಿ ಉತ್ತರ ಧ್ರುವದವರೆಗೂ ಹಾಗೂ ದಕ್ಷಿಣಾರ್ಧಗೋಳದಲ್ಲಿ ಅರವತ್ತು ಡಿಗ್ರಿ ಮೂವತ್ತು ನಿಮಿಷ ದಕ್ಷಿಣ ಅಕ್ಷಾಂಶದವರೆಗೂ, ಅಂದರೆ ಅಂಟಾರ್ಟಿಕ್ ವೃತ್ತ ತೊಂಬತ್ತು ಡಿಗ್ರಿ ದಕ್ಷಿಣ ಧ್ರುವದವರೆಗೂ ಇರುತ್ತೆ. ಈ ವಲಯದಲ್ಲಿ ಸೂರ್ಯನ ಕಿರಣಗಳು ಅತ್ಯಂತ ಓರೆಯಾಗಿ ಬೀಳೋದ್ರಿಂದ ಉಷ್ಣಾಂಶ ಬಹಳ ಕಡಿಮೆ. ಇಲ್ಲಿ ಬೇಸಿಗೆಯಲ್ಲಿ ಉಷ್ಣಾಂಶ ಸ್ವಲ್ಪ ಹೆಚ್ಚಾಗುತ್ತೆ ಮತ್ತು ಚಳಿಗಾಲದಲ್ಲಿ ಉಷ್ಣಾಂಶ ಬಹಳ ಕಡಿಮೆ ಇರುತ್ತೆ ಅಂತ. ಇನ್ನು ಹದಿನೇಳನೇ ಪ್ರಶ್ನೆ, ಪರ್ವತ ಮಳೆ ಅಥವಾ ಆರೋಹ ಮಳೆ ಅಂತ. ಈ ಮಳೆಯನ್ನು ಭೂಸ್ವರೂಪ ಮಳೆ ಅಂತಲೂ ಕರೀತಾರೆ. ತೇವಾಂಶವನ್ನು ಹೊಂದಿರತಕ್ಕಂಥ ವಾಯು ಅಡ್ಡಲಾಗಿರುವ ಪರ್ವತಗಳಿಂದ ತಡೆಯಲ್ಪಟ್ಟಾಗ ಅದು ಮೇಲೆ ಇರುತ್ತೆ. ಮೇಲಕ್ಕೇರಿದಂತೆ ಗಾಳಿ ತಂಪಾಗುತ್ತೆ, ಅದರಲ್ಲಿರ್ತಕ್ಕಂಥ ಜಲಾಂಶ ಘನೀಕರಿಸಿ ಮಳೆ ಬೀಳುತ್ತೆ. ಹೀಗೆ ಪರ್ವತಗಳಿಂದ ಉಂಟಾಗ್ತಕ್ಕಂಥ ಮಳೆಯೇ ಪರ್ವತ ಮಳೆ ಅಥವಾ ಆರೋಹ ಮಳೆ ಅಂತ. ಇನ್ನು ಹದಿನೆಂಟನೆಯದು ಪಾಯಿಂಟು ಹವಾ ಹವಾಗುಣಶಾಸ್ತ್ರ ಅಂತ. ಹವಾಗುಣದ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವುದಕ್ಕೆ ಹವಾಗುಣಶಾಸ್ತ್ರ ಅಂತ ಕರೀತಾರೆ ಅಂತ.